ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ ಸಿದ್ ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ಇರೋವಂಥ ಜಾಗ ಬಂದು ಯಾವುದೂ ಅಲ್ಲ, ನಮ್ಮ ಧರ್ಮಸ್ಥಳ. ನಾವು ಐನೂರು ರೂಪಾಯಿಯಿಂದ low budget trip ಅಂತ ಮಾಡಿದ್ವಿ. ಅಂದರೆ ಐನೂರು ರೂಪಾಯಿಯಿಂದ ಬೆಂಗಳೂರಿಂದ ಮತ್ತು ಸುಬ್ರಹ್ಮಣ್ಯ ಆಮೇಲೆ ಧರ್ಮಸ್ಥಳಕ್ಕೆ ಟ್ರಿಪ್ ಹಾಕಿದ್ವಿ. ಶಿವಗಣೇಶ್ ನನ್ನ ಜೊತೆ ಇದ್ದಾರೆ. ನಾವು ಹೋಗಿ ಬರೋಕ್ಕೆಲ್ಲ ಎಷ್ಟೆಷ್ಟಾಯ್ತು ಅಂತೇಳು.
ಆಲ್ಮೋಸ್ಟ್ ಒಂದು ಮಿಡ್ಲ್ ಕ್ಲಾಸ್ ಪರ್ಸನ್ ಒಂದು one day it's like one day trip ತರ ಬಂದು ಎಂಜಾಯ್ ಮಾಡ್ಬೋದು.
ನಾವು ಒನ್ ಡೇ ಟ್ರಿಪ್ ಥರ ಬಂದು ಎಂಜಾಯ್ ಮಾಡ್ಬೋದು. ನೀವು ಮೆಜೆಸ್ಟಿಕ್ಕಿಂದ ಹತ್ತಿದ್ರೆ ಎಂಬತ್ತು ರೂಪಾಯಿ. ಆಮೇಲೆ ನೀವು ಡೈರೆಕ್ಟ್ ಆರ್ಡಿನರಿ ಜನರಲ್
ಎಂಬತ್ತು ರೂಪಾಯಿ ಆರ್ಡಿನರಿ ಎಕ್ಸ್ಪ್ರೆಸ್ ತಗೊಳಂಗಿದ್ರೆ ಇದು ನಿಮ್ಮ ವಿಶ್, ಅಪ್ ಟು you.
ಏನು ಗೊತ್ತಾ, ನೀವು ಮೆಜೆಸ್ಟಿಕ್ಕಿಂದ ಸುಬ್ರಹ್ಮಣ್ಯ ತೊಗೊಂಡ್ರೆ ಎಂಬತ್ತು ರೂಪಾಯಿ. ಅಲ್ಲಿಂದ ನೀವು ಬಸ್ಸಲ್ಲಿ ಬರಬೇಕಂದ್ರೆ ಸಿಕ್ಸ್ಟಿ ರುಪೀಸ್. ಸೊ ನೀವು ಧರ್ಮಸ್ಥಳದಲ್ಲಿ ಇಳಿತೀರಾ. ಧರ್ಮಸ್ಥಳದಲ್ಲಿ ಬಂದು ನಿಮ್ಗೆ ಏನಾದರೂ ರೂಮ್ ಬೇಕಂದರೆ ಫಿಫ್ಟಿ ರುಪೀಸ್ ಕೊಟ್ಟು ನೀವು ರೂಮ್ ತಗೋಬೋದು. ತದನಂತರ ನೀವು ಮುಡಿ ಗಿಡಿ ಎಲ್ಲ ಮುಡಿ ಎಲ್ಲ ತೆಗಿಸ್ಬೇಕಂದ್ರೂ ಟ್ವೆಂಟಿ ರುಪೀಸ್, ಅಂದರೆ ಟೋಟಲ್ ಅಲ್ಲಿ ಆಸ್ಪಾಸ್ ಸಿಕ್ಸ್ಟಿ ರುಪೀಸ್ ಆಗುತ್ತೆ ಅಲ್ವಾ?
ಹ್ಮ್
ಸಿಕ್ಸ್ಟಿ ರುಪೀಸ್ ಮುಡಿ ತೆಗ್ಸೋಕ್ಕೆ.
ಹಾ ಸಿಕ್ಸ್ಟಿ ರುಪೀಸ್ ಆಗುತ್ತೆ.
ಹಾಂ,
ಬಟ್ ಮುಡಿ ತೆಗಿಯೋರು ಅಷ್ಟೊಂದು ಸಾಫ್ಟ್ ಆಗಿ ತೆಗಿಯಲ್ಲ, ಗಿಗ್ ಬಿಡ್ತಾರೆ, ನೋಡ್ಕೊಳ್ಳಿ.
ಸೊ ಸೊ ಅದೆಲ್ಲ ಸಿಕ್ಸ್ಟಿ ರುಪೀಸ್ ಆಗತ್ತೆ. ಆಮೇಲೆ ನೀವು ಊಟದ ಬಗ್ಗೆ ಏನು ಚಿಂತೆನೆ ಮಾಡಬೇಡಿ, ನೀವು ಊಟದ ಬಗ್ಗೆ ಚಿಂತನೆ ಮಾಡಬೇಡಿ. ನಾವು ಎರಡೊತ್ತು ಊಟ ಇಲ್ಲೇ ಮಾಡಿದ್ವಿ, ಪ್ರಸಾದ ಮಾತ್ರ ಬೊಂಬಾಟಾಗಿತ್ತು. ಹಾಂ, ಆಮೇಲೆ ನೀವು ಇಲ್ಲಿ ಬಂದ ತಕ್ಷಣ ದೇವ್ರ ದರ್ಶನ ಮಾಡಿಕೊಂಡು ಸುಬ್ರಹ್ಮಣ್ಯಗೆ ಹೋಗೋದಲ್ಲ, ಇಲ್ಲಿ ಬಂದಿದ್ದಾದ್ಮೇಲೆ ನೀವು ಅಲ್ಲಿ ಗಂಗೋತ್ರಿ ಆಮೇಲೆ ಶರಾವತಿ ಅನ್ನೋ ಹೋಟೆಲ್ಸ್ ಎರಡಿವೆ. ಆ ಹೋಟೆಲ್ಸ್ ಲೆಫ್ಟ್ ಸೈಡ್ ತೊಗೊಂಡ್ರೆ ನಿಮಗೆ ಮ್ಯೂಸಿಯಂ ಅನ್ನೋದು ಒಂದು ಕಾಣಿಸುತ್ತೆ ಅಲ್ವಾ ಸುಹಾಸ್?
ಹೌದು.
ಆ ಮ್ಯೂಸಿಯಂ ಹೋದ್ರೆ ವಿಂಟೇಜ್ ಕಾರ್ಸ್, ನೀವು ಓಲ್ಡ್ ನೈಂಟೀಸಲ್ಲಿ ಇರುವಂಥ ಓಲ್ಡ್ ಏಜ್ ಕಾರ್ಸ್ ಕೂಡ ನೀವು ನೋಡ್ಬೋದು. ಆಮೇಲೆ ಶಿವಗಣೇಶ್, ನಾವು ಆನೆ ಕ್ಯಾಂಪ್ ಕೂಡ ಹೋಗಿದ್ವಿ ಅಲ್ವಾ?
ಹಾ ಹೌದು,
ಆನೆ ಕ್ಯಾಂಪಲ್ಲಿ ಮೂರು ಆನೆ ಇದ್ವಂತೆ. ಒಂದು ಆನೆ ತೀರ್ಕೊಂಡಿದೆ, ಎರಡು ಆನೆ ಇವೆ. ಸಖತ್ತಾಗಿದೆ ಅಲ್ಲ? ಸೊ
ಆನೆಗಳು ಮಾತ್ರ ಸೂಪರ್ ಇದೆ, ಸೂಪರ್ ರೆಸ್ಪಾನ್ಸಿವ್ ಆನೆಗಳವು.
ಹಾಂ, ಸೊ ಆನೆ ಕ್ಯಾಂಪ್ ಕ್ಯಾಂಪ್ಗೆ ಹೋಗಿ ತದನಂತರ ಇಲ್ಲಿ ನೀವು ನನ್ನ ಹಿಂದೆ ಏನು ಮಹಾದ್ವಾರ ನೋಡ್ತಿದ್ದೀರಲ್ವಾ?
ಮತ್ತೆ ಇನ್ನೊಂದು, ಆನೆಗಳಿಗೆ ಫ್ರೂಟ್ಸ್ ಕೊಡ್ಬೋದು ವಿತ್ ಪರ್ಮಿಷನ್ ಆಫ್ ಮಾವುತ. ಮಾವುತಲ್ಲಿ ಇರ್ತಾರೆ, ಅವ್ರ ಪರ್ಮಿಷನ್ ತಗೊಂಡು ಫುಡ್ ಕೊಡ್ಬೋದು.
ಹೌದು, ಹೇಳು, ಏನು ಫ್ರೂಟ್ಸ್ ಎಲ್ಲ ಕೊಡ್ಬೋದು, ಎಲ್ಲ ಕೊಡ್ಬೋದು ಸುಹಾಸ್ ಅಲ್ವಾ?
ಹಾ, ಆಪಲು ಬನಾನಾಸು ಆ ಥರ ಎಲ್ಲ. ಹೌದು ಸರ್, ವಡೆ ನೀವು ತರ್ತಾ ಇದ್ದೀರಾ?
ಫ್ರೂಟ್ಸ್ ಎಲ್ಲ ಕೊಡ್ಬೋದು. ಒಳ್ಳೆ.
ಹೊಳೆ ಇಲ್ಲ,
ಸೊ ನೀವು ಮುಡಿಯೆಲ್ಲ ತೆಗ್ಸಿದ್ದಾದ್ಮೇಲೆ ನಿಮಗೆ ಶೌಚಾಲಯದಲ್ಲಿ ಬೇಕಾದ್ರೆ ನೀವು ಸ್ನಾನ ಮಾಡ್ಕೋಬೋದು. ಇಲ್ಲ ಅಂದ್ರೆ ಡೈರೆಕ್ಟ್ ನೇತ್ರಾವತಿ ರಿವರ್ ಫ್ಲೋ ಆಗ್ತಿರತ್ತೆ. ನೀವು ನೇತ್ರಾವತಿ ನದಿಯಲ್ಲಿ ಎಲ್ಲ ಹೋಗಿ ಸ್ನಾನ ಮಾಡ್ಕೊಂಡು ನಿಮ್ಮ ಪಾಪಕರ್ಮ ಎಲ್ಲ ತೊಳ್ಕೊಂಡ್ ಬರ್ಬೋದು. ಅದಾದ ನಂತರ ಈ ಮಹಾದ್ವಾರ ರೈಟ್ ಸೈಡ್ ಹೋದ್ರೆ ನಿಮ್ಗೆ ಚಿಕ್ಕದು ಗೊಮಟೇಶ್ವರ ಕಾಣಿಸುತ್ತೆ. ನೀವು ಹಾಸನ ಶ್ರವಣಬೆಳಗೊಳಗೆ ಹೋದ್ರೆ ನಿಮ್ಗೆ ದೊಡ್ಡ ಗೊಮಟೇಶ್ವರ, ಇಲ್ಲಿ ಧರ್ಮಸ್ಥಳದಲ್ಲಿ ನಿಮ್ಗೆ ಚಿಕ್ಕ ಗೊಮಟೇಶ್ವರ ಕಾಣಿಸುತ್ತೆ. ನಾವು low budget trip ಅಂದ್ರೆ ಫೈವ್ ಹಂಡ್ರೆಡ್ ರುಪೀಸ್ ಅಲ್ಲಿ ಬಂದಿದೀವಿ. ಒನ್ ಡೇ ಟ್ರಿಪ್ ಸಾಕಾಗತ್ತೆ. ನಿಮ್ಗೆ ಊಟದ ಬಗ್ಗೆ ಏನು ಭಯನೇ ಬೇಕಿಲ್ಲ ಅಲ್ವಾ ಸೊ ಗಣೇಶ್?
ಭಯ ಏನ್ ಬೇಕಿಲ್ಲ. ಬಟ್ ಬಿಸಿಲು ಜಾಸ್ತಿ ಇರುತ್ತೆ, ಡಿಹೈಡ್ರೇಟ್ ಆಗ್ಬಿಡ್ತೀರಾ, ನೀರ್ ಚೆನ್ನಾಗಿ ಕುಡೀರಿ.
ಹಾ, ಸೊ ನೀರೆಲ್ಲ ಚೆನ್ನಾಗಿ ಕುಡಿತಾ ಇರಿ, ಆ ಫ್ರೂಟ್ಸ್ ಏನೋ ತೊಗೊಂಬಂದು ತಿನ್ರಿ, ಸ್ನ್ಯಾಕ್ಸ್ ಇರಲಿ. ಸೊ low budget trip ನಾವು ಮೂರು ಜನನೂ ಐನೂರು ಐನೂರು ರೂಪಾಯಿ ಹಾಕೊಂಡು low budget trip ಅಂತ ಮಾಡಿದೀವಿ. ನೀವು ಹಾಕೊಂಡ್ ಬರ್ಬೋದು. ಈಗ ನೋಡಿ, ನಾವು ಮೆಜೆಸ್ಟಿಕ್ಕಿಂದ ಇಲ್ಲಿ ಬರೋಕ್ಕೆ ಎಂಬತ್ತು, ಆ ಸುಬ್ರಹ್ಮಣ್ಯದಿಂದ ಇಲ್ಲಿ ಬಸ್ಗೆ sixty rupees per per head ಅಲ್ವಾ,
ಹಾ, ಇವಾಗ ಹೇಳ್ತಿರೋ ರೇಟ್ಸ್ ಎಲ್ಲ ಪರ್ ಪರ್ಸನ್ ಅದು.
ಪರ್ ಪರ್ಸನ್. ಆಮೇಲೆ ಈಗ ಹೋಗಿ ಸಿಕ್ಸ್ಟಿ ರುಪೀಸು, ಆಮೇಲೆ ಏಯ್ಟಿ ರುಪೀಸು. ಸೊ ಇಲ್ಲಿ ನಿಮಗೆ ದೇವಸ್ಥಾನದಲ್ಲಿ ಪ್ರಸಾದ ಏನಾದರೂ ಬೇಕಂದರೆ ಅದೇನು ಒನ್ ಫಿಫ್ಟಿ, ನೂರೈವತ್ತಲ್ಲ, ನೂರೈವತ್ತು ರೂಪಾಯಿ ಪ್ರಸಾದ. ಸೊ ಫೈವ್ ಹಂಡ್ರೆಡ್ ಅಂತಲ್ಲ, ಒಂದು ಸಿಕ್ಸ್ ಹಂಡ್ರೆಡ್, ನೂರು ರೂಪಾಯಿ ಎಕ್ಸ್ಟ್ರಾ ತೊಗೊಂಬನ್ನಿ. ಇಷ್ಟು ಒನ್ ಡೇ ಟ್ರಿಪ್ಪಲ್ಲಿ ಫೈವ್ ಹಂಡ್ರೆಡ್ ರುಪೀಸ್ ನೀವು ಸುಬ್ರಹ್ಮಣ್ಯ ಪ್ಲಸ್ ಇವೆರಡು ಕವರ್ ಮಾಡ್ಬೋದಂತ ನನ್ನ ಅನಿಸಿಕೆ.
ಸೊ ಇಲ್ಲಿ ಮೇನ್ ಥಿಂಗ್ ಏನಂದ್ರೆ, ಆಟೋಗಳು ಟ್ಯಾಕ್ಸಿಗಳನ್ನ ಜಾಸ್ತಿ ನಂಬಕ್ ಹೋಗ್ಬೇಡಿ. ಗೌರ್ಮೆಂಟ್ ಬಸ್ಸಿಗೆ ವೆಯ್ಟ್ ಮಾಡಿ, ಮನಿ ಸೇವ್ ಆಗುತ್ತೆ.
ಸೊ ನೀವು ಗೌರ್ಮೆಂಟ್ ಬಸ್ಗೆ ಆಟೋ ಕಂಪೇರ್ ಮಾಡಿದ್ರೆ ಹತ್ತು ಇಪ್ಪತ್ತು ರೂಪಾಯಿ ಹೆಚ್ಚು ಕಮ್ಮಿ ಆಸ್ಪಾಸ್ ಇರುತ್ತೆ ಅಲ್ವಾ?
ಹೌದು,
ಸುಹಾಸ್ ಹೇಳೋ, ಏನಾದ್ರು ಮಾತಾಡು ಒನ್ ಡೇ ಟ್ರಿಪ್ ಬಗ್ಗೆ.
ಆಟೋದವ್ರು ಜಾಸ್ತಿ ಕನ್ಫ್ಯೂಸ್ ಮಾಡ್ತಾರೆ.
ನಾನಂತೂ ಟೈರ್ಡ್ ಹೋಗಿದ್ದೀನಿ, ಸುಸ್ತು ಹೋಗಿದ್ದೀನಿ. ಅಲ್ಲಿ ವಿಂಟೇಜ್ ವಿಂಟೇಜ್ ಕಾರ್ಸ್ ನೋಡಿ, ಅದು ಎಲಿಫೆಂಟ್ ಹತ್ರ ಇದ್ದು ಲಕ್ಷ್ಮಿ ಎಲ್ಲ ಮಾತಾಡಿಸಿ ನಂಗಂತೂ ಕಾಲ್ ಸಿಕ್ಕಾಪಟ್ಟೆ ನೋವಾಗಿದೆ.
ನಮ್ಮ ಹುಡುಗರೆಲ್ಲ ಸಿಕ್ಕಾಪಟ್ಟೆ ಟೈಟ್ ಆಗಿದೆ. ನಮ್ಮ ಸುಹಾಸ್ ಅಂತೂ ಆ ಲಕ್ಷ್ಮಿ ಮತ್ತೆ ಶಿವಾನಿ ಅಲ್ವಾ, ಶಿವಾನಿ ಕೂಗಿ ಕೂಗಿ ಪಾಪ ಸುಸ್ತಾಗ್ಬಿಟ್ಟಿದ್ದಾನೆ.
ಹಾಂ, ಸುಸ್ತಾಗೋಗಿದ್ದೀನಿ. ನಂಗಂತೂ ಯಾವಾಗ ಯಾವಾಗ ಮನೆ ಹೋಗ್ಬೇಕಾ ಅಂತ ಅನಿಸ್ತಿದೆ ಅಷ್ಟೇ.
ಸೊ ಈಗೆಲ್ಲ ಮುಗೀತು, ಆಲ್ಮೋಸ್ಟ್ ಅಲ್ಲಿ ಸಿಕ್ಸ್ ಓ ಕ್ಲಾಕ್ ಆಗಿದೆ. ಈಗ ಸುಬ್ರಹ್ಮಣ್ಯಗೆ ಹೋಗ್ಬೇಕು, ಟ್ರೈನು ಎಂಟೂವರೆಗಿದೆ ನೋಡಿ.
ಬಸ್ಸುಗಳಲ್ಲಿ ನಿಲ್ಲುತ್ತೆ, ಎಲ್ಲ ನೋಡ್ಕೊಂಡು.
ಬಸ್ಸಸ್ ಎಲ್ಲ ಇಲ್ಲೇ ಇರತ್ತೆ. ಸೊ ಬಸ್ಸಸ್ ಎಲ್ಲ ಇಲ್ಲೇ ಇರತ್ತೆ ಎಲ್ಲ. ಆಲ್ಮೋಸ್ಟ್ ಅಲ್ಲಿ ಬಸ್ಗೆ ಬನ್ನಿ, ಒನ್ ಡೇ ಟ್ರಿಪ್ ಅಂದ್ರೆ ಬಸ್ಗೆ ಬರಬೇಕು. ಹಾಂ ಹೋಗೋಣ.
Okay,
ಹಾಂ, ಹೋಗೋಣ.
ಓಕೆ, ಬಾಯ್ ಬಾಯ್, ಜೈ Karnataka.
bye bye, take care, subscribe please.
So ಸಿಗೋಣ ನೆಕ್ಸ್ಟ್, ಇನ್ನ ಮುಂದೆ ಬೇರೆ ಬೇರೆ ವಿಡಿಯೋಸ್ ಎಲ್ಲ ಮಾಡೋಣ.
ಬಾಯ್.
ಆಲ್ಮೋಸ್ಟ್ ಆಲ್ ಬಸ್ ಸ್ಟ್ಯಾಂಡ್ಗೆ ರೀಚ್ ಆಗಿದ್ದಾಯ್ತು, ಆದರೆ ಬಸ್ ಇಲ್ಲ. ನಮ್ಮ ಶಿವಗಣೇಶ್ ಹೋಗಿದ್ದ ಕೇಳ್ಕೊ ಬರೋಕ್ಕೆ ಬಸ್ ಎಷ್ಟೊತ್ತಿಗಿದೆ ಅಂತ. ಶಿವಗಣೇಶ್, ಬಸ್ ಎಷ್ಟೊತ್ತಿಗಿದೆ ಅಂತೆ?
ಸೊ ಬೇಸಿಕಲಿ ಇವಾಗ ಬೆಂಗಳೂರಿಗಿರೋ ಟ್ರೈನ್ ಬಂದ್ಬಿಟ್ಟು ಎಂಟು ನಲ್ವತ್ತೈದು ಇದೆ, based on I R C T C ಅಂತ ಇಲ್ಲಿ ಲೋಕಲ್ ಅವರು ಹೇಳ್ತಿದ್ದಾರೆ. ಸೊ ಇವಾಗ ಸುಬ್ರಹ್ಮಣ್ಯಕ್ಕೆ ಬಂದು ಗೌರ್ಮೆಂಟ್ ಬಸ್ಸು ಏಳು ಗಂಟೆಗೆ ಒಂದೇ ಒಂದಿದೆ. ಇದನ್ನ ಮಿಸ್ ಮಾಡ್ಕೊಂಡ್ರೆ ಪ್ರೈವೇಟ್ ಜೀಪ್ಸ್ ಇದೆ, ಅರೌಂಡ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ ಪರ್ ಪರ್ಸನ್.
ಹಂಡ್ರೆಡಿಂದ ಒನ್ ಫಿಫ್ಟಿ ರುಪೀಸ್.
ಹಂಡ್ರೆಡಿಂದ ಒನ್ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ based on driver. So plan your trip accordingly.
So ನಾವು ಹಾಂ ನಾವೇನಾದರೂ ಗೌರ್ಮೆಂಟ್ ಬಸ್ಗೆ ಹೋದರೆ ಸಿಕ್ಸ್ಟಿ ರುಪೀಸು, ಅದೇ ಅವರು ಪ್ರೈವೇಟ್ ಜೀಪ್ಗೆ ಹೋದರೆ ಹಂಡ್ರೆಡಿಂದ one fifty rupees charge ಮಾಡ್ತಾರೆ ಪರ್ ಹೆಡ್.
One fifty rupees.
ಈಗ ನಾವು ಬಸ್ಗೆ ವೆಯ್ಟ್ ಮಾಡ್ತಿದ್ದೀವಿ. ನಮ್ಮ ಶಿವಗಣೇಶ್ ಹೋಗಿ ಕಂಡಕ್ಟರ್ನ ಕೇಳ್ಕೊಂಬಂದೇನೆ. ಸೊ ನಾವು ಏಳು ಗಂಟೆವರೆಗೂ ವೆಯ್ಟ್ ಮಾಡೋಣ. ಎಲ್ಲ ಬೆಂಗ್ಳೂರಿಗೆ ಹೋಗೋರೆ ಅನ್ಸುತ್ತೆ ಆಲ್ಮೋಸ್ಟ್ ಆಲು. ಸುಬ್ರಹ್ಮಣ್ಯ ರೈಲ್ವೆ ಸ್ಟೇಷನ್ಗೆ ಸಿಕ್ಕಾಪಟ್ಟೆ ಜನ ಇದ್ದಾರೆ, ಎಲ್ಲ ಅದಕ್ಕೆ ವೆಯ್ಟ್ ಮಾಡ್ತಿದ್ದಾರೆ ನೋಡಿ. ಬಸ್ ಬಂದರೆ ಇನ್ನು ತುಂಬ ಹೋಗತ್ತೆ ನೋಡಿ, ಎಲ್ಲಾನು ವೆಯ್ಟ್ ಮಾಡ್ತಿದ್ದಾರೆ. ಮಚ್ಚ, it's a surprise. ಏಳು ಗಂಟೆ ಬಸ್ ಅಂದಿದ್ದು ಆರು ಕಾಲ್ಗೆ ಬಂದ್ಬಿಡ್ತು.
ಹಾ, ಸರ್ಪ್ರೈಸಿಂಗ್ಲಿ ಬಂತು.
ಸರ್ಪ್ರೈಸಿಂಗ್ ಬಂತು ನೋಡಿ.
ನೀನ್ ಅಲ್ಲಿ
ಮೇ ಬಿ ಏಳು ಏಳುವರೆಗೆ ಅನ್ಸುತ್ತೆ. ನೋಡ್ಬೋದು ಸುಬ್ರಹ್ಮಣ್ಯ ಬಸ್ ಬರೋ ಒಳಗಡೆ ಜನ ಯಾವ ಥರ ನೂಕ್ ನುಗ್ಲಾಡ್ತಿದಾರೆ ಅಂತ. ಅಂತೂ ಇಂತೂ ಫೈನಲ್ ಆಗಂತೂ ನಮ್ಗಂತೂ ಸೀಟ್ ಸಿಕ್ತು. ನೋಡ್ಬೋದು ಜನ ಯಾವ ಥರ ಇದ್ದಾರೆ. ಈ ಒಂದು ಜನದಲ್ಲಿ ನಮ್ಗೆ ಸೀಟ್ ಸಿಕ್ಕಿರೋದೇ ಪುಣ್ಯ. ಅದು ಮುಂದೆ ಸೀಟಲ್ಲಿ ಸಿಕ್ಕಿದೆ ನೋಡಿ. ರಶ್ ರಶ್ ರಶ್,
ಅದು ನಾರ್ಮಲ್ ಆಗಿ ಸಿಗಿಲ್ಲ, ತುಂಬಾ ಎಫರ್ಟು, ಹಾರ್ಡ್ ವರ್ಕು.
ಸಿಕ್ಕಾಪಟ್ಟೆ ಎಫರ್ಟು, ಅದೆಲ್ಲ ಸುಹಾಸ್ ಕ್ರೆಡಿಟ್.
ಹಾ, ಸೊ.